ನಮಸ್ಕಾರ. rationcard ಇದ್ದವರಿಗೆ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಜಾರಿ ಮಾಡಿದ್ದಾರೆ. ದಯವಿಟ್ಟು BPL, Antyodaya, APL ಯಾವ ಕಾರ್ಡ್ ಹೋಲ್ಡರ್ಸ್ ಇದ್ರೂ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹೊಸದಾಗಿ ಒಂದು ನಿಯಮ ಬಂದಿದೆ. ಈ ನಿಯಮನ ನೀವೇನಾದ್ರೂ ಉಲ್ಲಂಘಿಸಿದ್ರೆ rationcard cancel ಮಾಡ್ತಾರೆ, ಜೊತೆಗೆ ನಿಮ್ಮ ಮನೆಗೆ ಬಂದು ಸೀಸ್ ಮಾಡ್ತಾರೆ, ನಿಮ್ಮ ಹತ್ರ ಫೈನು ಕಲೆಕ್ಟ್ ಮಾಡ್ತಾರೆ, ಮತ್ತೆ ಲೈಫ್ ಟೈಮ್ ನಿಮ್ಗೆ ರೇಷನ್ ಕಾರ್ಡ್ನ ಮತ್ತೊಮ್ಮೆ ಅರ್ಜಿ ಹಾಕೋದಕ್ಕೆ ಅಥವಾ ಅರ್ಜಿ ಸಲ್ಲಿಸೋದಕ್ಕೆ ಕೊಡೋದಿಲ್ಲ. ತುಂಬಾ ಸ್ಟ್ರಿಕ್ಟ್ ಆಗಿ ಬಂದಿರುವಂತ ಒಂದು ವಾರ್ನಿಂಗ್ ಆಗಿದೆ. ವಿಡಿಯೋನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾಗಿ ನೋಡಿ ಯಾರ್ಯಾರಿಗೆ ಸಮಸ್ಯೆ ಆಗುತ್ತೆ, ಏನ್ ತಪ್ಪು ಮಾಡಿದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ಸ್ಕಿಪ್ ಮಾಡ್ದಿರೋ ಹಾಗೆ ನೋಡಿ ದಯವಿಟ್ಟು. ಯಾಕಂದ್ರೆ ನಾನು ಹೇಳಿರ್ತೀನಿ, ಮತ್ತೆ ಮತ್ತೆ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರಾ, ಕ್ವಶನ್ಸ್ಗಳನ್ನ ಹಾಕ್ತೀರಾ. ಅದಕ್ಕೆ ವಿಡಿಯೋನ ಕರೆಕ್ಟಾಗಿ ನೋಡ್ಬಿಟ್ರೆ ನಿಮ್ಗೆ ಆಕ್ಚುಲಿ ಕ್ವಶನ್ಸೇ ರೈಸ್ ಆಗೋದಿಲ್ಲ ಅಂತ ಹೇಳಿ ಪೂರ್ತಿ ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊಳ್ಳುವಂಥದ್ದು ನಿಮಗೆ. ಸೊ ಎನಿವೇಸ್, ವಿಷಯಕ್ಕೆ ಬಂದ್ಬಿಡೋಣ. ಏನ್ ವಿಷಯ ಇದು ಅಂತ ಹೇಳಿದ್ರೆ, ರೇಷನ್ ಡಿಪೋಗಳಲ್ಲಿ ನೀವು ಹೋಗ್ಬಿಟ್ಟು ರೇಷನ್ನ ಖರೀದಿ ಮಾಡ್ತೀರಾ, ಕರೆಕ್ಟ್ ಅಲ್ವಾ? APL ಅವರು ಹಾಫ್ ಅಮೌಂಟ್ ಕೊಟ್ಟು ತಗೊಂತಾರೆ, BPL Antyodaya card ಅವ್ರಿಗೆ ಫ್ರೀ ಆಗಿ ಕೊಡ್ತಾರೆ. ಸರಿ, ನೀವು ಅಕ್ಕಿ 5 kg ಅಕ್ಕಿನ, 10 kg ಅಕ್ಕಿನ, ಇಲ್ವಾ ಮತ್ತೇನಾದ್ರು ಕಾಳುಗಳು ಕೊಡ್ತಾರೆ, ಬೇಳೆ ಕೊಡ್ತಾರೆ, ಕೆಲವೊಂದ್ ಕಡೆ ಗೋಧಿ ಕೊಡ್ತಾರೆ, ಸೋಪು, ಉಪ್ಪು ಎಲ್ಲಾನು ಕೊಡ್ತಾರೆ ಕೆಲವೊಂದೊಂದ್ ಕಡೆ. ಡಿಪೆಂಡಿಂಗ್ ಆನ್ ನಿಮ್ಗೇನು ನಿಮ್ಮ ಏರಿಯಾ ಹೇಗಿದೆ, ಜನಕ್ಕೆ ಏನ್ ನೀಡ್ಸ್ ಏನಾದ್ರ ಮೇಲೆ ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಕರೆಕ್ಟ್ ಅಲ್ವಾ? ಈ ರೇಷನ್ ಡಿಪೋಗಳಿಂದ ನೀವೇನು ರೇಷನ್ನ ತಗೊಂಡ್ ಬರ್ತಾ ಇದ್ದೀರಲ್ವಾ, ಈ ರೇಷನ್ಗಳನ್ನ ನೀವೇನಾದ್ರೂ ಮಾರಾಟ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇವಾಗ ಮನೆ ಮುಂದೆ ಕೆಲವೊಂದಷ್ಟು ಜನ ಬರ್ತಾರೆ, ರೇಷನ್ ಏನೋ ಡಿಪೋ ಅಕ್ಕಿ ಮಾರಾಟ, ಡಿಪೋ ಅಕ್ಕಿ ತಗೋತೀವಿ, ಡಿಪೋ ಅಕ್ಕಿ ನಾವು ಮಾರ್ತೀವಿ ಅಂತ ಹೇಳಿ. ಸೊ ನೀವೇನಾದ್ರೂ ಇವಾಗ ನಾನು ಡಿಪೋ ಅಕ್ಕಿ ನಾನು ತಗೊಂಡಿದ್ದೀನಿ, ನನಗೆ ಈ ಡಿಪೋ ಅಕ್ಕಿಯಿಂದ ನನಗೇನು ಅವಶ್ಯಕತೆ ಇಲ್ಲ, ನಾನು ತಿನ್ನೋದಿಲ್ಲ ಅಂತ ಇಟ್ಕೊಳ್ಳೋಣ. ಇದನ್ನ ನಾನು ಹೋಗ್ಬಿಟ್ಟು ಅಂಗಡಿಯವ್ರಿಗೆ ಮಾರ್ಬಿಡ್ತೀನಿ. ಅಯ್ಯೋ ರೇಷನ್ ಡಿಪೋ ಯಾರು ತಿಂತಾರೆ, ತಗೊಳ್ಳಿ ಸರ್ ಅಂತ ಹೇಳ್ಬಿಟ್ಟು ನಾನು ಕೊಟ್ಬಿಡ್ತೀನಿ. ಕೊಟ್ರೇನು ನಾನು ತಪ್ಪಾಗ್ತೀನಿ, ತಗೊಳ್ಳೋರು ಅವರೂ ತಪ್ಪಾಗ್ತಾರೆ. ಸೊ ಆಮೇಲೆ ಅಂಗಡಿಯವ್ರಿಗೆ ನಾನು ಮಾರಿದೆ, ಅಂಗಡಿಯವ್ರು ಏನ್ ಮಾಡಿದ್ರು, ಅವರು ಅದನ್ನ ಮಾರ್ಕೊಂಡ್ರು ಬೇರೆಯವ್ರಿಗೆ, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಅದನ್ನ ಮಾರ್ಕೊಂಡ್ರು. ಪ್ರೈಸಲ್ಲಿ ವೇರಿಯೇಷನ್ಸ್ ಇರುತ್ತೆ. ನೀವು ಡಿಪೋಲ್ ತಗೊಳ್ಳೋ ಪ್ರೈಸನ್ನೇ, ಅಂದ್ರೆ BAPL ಅವ್ರು ಕಾಸು ಕೊಟ್ಟು ತಗೋತಾರಲ್ವಾ, ಅದೇನ್ ಪ್ರೈಸ್ ಇರುತ್ತೆ ಆ ಪ್ರೈಸ್ಗೆ ತಗೊಳ್ಳಲ್ಲ ಅವರು, ಡಬಲ್ ದುಡ್ಡಿಗೆ ಹೋಗಿರುತ್ತೆ. ಈ ತರ ಏನಾದ್ರೂ ನಿಮಗೆ ಕಂಡಲ್ಲಿ ಈ ತರ ಯಾರಾದ್ರೂ ರೇಷನ್ ಡಿಪೋಗಳಿಂದ ತಗೊಂಬಂದಿರುವಂತ ರೇಷನ್ನ ಮಾರಾಟ ಮಾಡ್ತಾ ಇದ್ರೆ ಅಂಥವ್ರ ರೇಷನ್ ಕಾರ್ಡ್ನ ಸೀಸ್ ಮಾಡ್ತಾ ಇದ್ದಾರೆ, ಅಂಥವ್ರ ರೇಷನ್ ಕಾರ್ಡ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಈ ಒಂದು ರೂಲ್ಸ್ ಏನಿತ್ತು ಇದು ಬಹಳ ವರ್ಷಗಳಿಂದಾನೇ ಇದಾವೆ. ನೀವು ಇಲ್ಲಿ ತಗೊಂಡು ಬೇರೆ ಕಡೆ ಮಾರಾಟ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಮೊದ್ಲಿಂದಾನೂ ರೂಲ್ಸ್ ಇದೆ, ಅದನ್ನ ಪಾಲನೆ ಮಾಡ್ತಾ ಇಲ್ಲ. ಇವತ್ತು ಸಹ ಮನೆಗಳ ಮುಂದೆ ರೇಷನ್ ಡಿಪೋ ಅಕ್ಕಿ ಮಾರಾಟ ಅಂತಾನೆ ಬರ್ತಾರೆ. ಅಂತವ್ರು ಏನಾದ್ರೂ ಸಿಕ್ಕಾಕೊಂಡು ಬಿದ್ರೆ ಕೊಟ್ಟವ್ರ ರೇಷನ್ ಕಾರ್ಡು ಕ್ಯಾನ್ಸಲು, ಈಸ್ಕೊಂಡವ್ರ ರೇಷನ್ ಕಾರ್ಡು ಕ್ಯಾನ್ಸಲು, ಜೊತೆಗೆ ನೀವು ಫೈನ ಕೂಡ ಕಟ್ಟಬೇಕಾಗತ್ತೆ. ಎಷ್ಟು ತಗೊಂಡಿದ್ದೀರಾ ರೇಷನ್ನು ಏನೇನು ಅಂತ ಹೇಳಿ ಎಲ್ಲರ ಅಥಾರಿಟಿ ಅವ್ರ ಹತ್ರ ನಿಮ್ದು ಡೀಟೇಲ್ಸ್ ಇರುತ್ತೆ. ನೀವು ಮಾರಿರಿ ಮಾರದೇ ಇರ್ಲಿ ಅದು ಬೇಡ, ಬಟ್ ಒಂದ್ಸತಿ ಮಾರಿದೀನಿ ಅಂತ ಸಿಗಾಕೊಂಡ್ರೆ ಇಷ್ಟು ವರ್ಷ ಏನ್ ರೇಷನ್ ತಗೊಂಡಿದ್ದೀರಾ ಅಷ್ಟಕ್ಕೂ ನೀವು ಫೈನ್ನ ಕಟ್ಟಬೇಕಾಗತ್ತೆ. ರೇಷನ್ ಕಾರ್ಡ್ನ ಕೂಡ ಕ್ಯಾನ್ಸಲೇಷನ್ ಮಾಡ್ತಾರೆ. ನೆಕ್ಸ್ಟ್ ನಿಮಗೆ ಯಾವುದೇ ರೀತಿಯಾಗಿರುವಂಥ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನೀವು ಅರ್ಜಿನ ಕೊಡೋದಕ್ಕೆ ಆಗೋದಿಲ್ಲ, ನಿಮ್ಮನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತಾರೆ.
ಸೊ ಯಾರೆಲ್ಲ ಈ ತರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂಥವ್ರನ್ನ ನೀವು ಆಹಾರ ಇಲಾಖೆಗೆ ಕಾಲ್ ಮಾಡಿಬಿಟ್ಟು ರಿಪೋರ್ಟ್ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ನೀವಾಗ ನೀವೇ ಏನಾದರೂ ಕಂಡಲ್ಲಿ ಸರ್ಕಾರ ಅಧಿಕಾರಿಗಳು ಯಾರಾದರೂ ಕಂಡಲ್ಲಿ ಅಥವಾ ಡಿಪೋ, ನಿಮ್ಮ ರೇಷನ್ ಡಿಪೋಗಳಲ್ಲಿ ಕೆಲಸ ಮಾಡೋರು ಯಾರಾದರೂ ನೋಡಿದ್ರೆ ಬಂದು ಸೀಸ್ ಮಾಡ್ತಾರೆ, ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಇದು ಇವಾಗ ಬಂದಿರುವಂಥ ನ್ಯೂಸು. ಇದನ್ನ ಏನದು ನೋಟಿಫಿಕೇಶನ್ ಸಮೇತ ರಿಲೀಸ್ ಮಾಡಿದ್ದಾರೆ. ನೋಟಿಫಿಕೇಶನ್ ಅಲ್ಲೂ ಸಹ ಇದನ್ನೇ ಉಲ್ಲಂಘನೆ ಮಾಡಿದ್ದಾರೆ. ಜೊತೆಗೆ ನಿಮಗೆ ರೇಷನ್ ಡಿಪೋಗಳ ಮುಂದೆ ಹೋದಾಗ ನಿಮ್ಗೊಂದು ಚೀಟಿ ಕೂಡ ಅಂಟಿಸಿದ್ದಾರೆ ಇದರ ವಿಚಾರವಾಗಿ. ಸೊ ಗಮನ ಇಡಿ, ಯಾರೆಲ್ಲ ಈ ತರ ಬ್ಲ್ಯಾಕ್ ಮಾರ್ಕೆಟ್ಗಳಲ್ಲಿ ನಿಮ್ಮ ರೇಷನ್ನ ಮಾರ್ಕೋತಾ ಇದ್ದೀರಾ ಅಂತವ್ರಿಗೆ ಇನ್ನು ಮುಂದೆ ಸರ್ಕಾರದಿಂದ ಕಟ್ಟುನಿಟ್ಟಿನ ಒಂದು ಕ್ರಮನ ಕೈಗೊಳ್ತಾ ಇದ್ದಾರೆ. ಇದು ಕೆಲವೊಂದಷ್ಟು ಇದು ಒಳ್ಳೆ ವಿಚಾರ, ಆಕ್ಚುಲಿ ಒಳ್ಳೆ ವಿಚಾರ. ಬಟ್ ಆಪೋಸಿಟ್ ಪಾರ್ಟಿ ಅವರು ಇದನ್ನ ಏನ್ ಮಾಡ್ತಾ ಇದ್ದಾರೆ, ಇವಾಗ ಕಾಂಗ್ರೆಸ್ ಸರ್ಕಾರದ ಹತ್ರ ಕೊಡೋದಕ್ಕೆ ಏನು ಇಲ್ಲ, ಎಲ್ಲ ದಿವಾಳಿ ಹಾಕಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಇವಾಗ ಬೇಕು ಬೇಕು ಅಂತಾನೆ ಈ ತರ ಹೊಸ ರೂಲ್ಸ್ಗಳನ್ನ ತರ್ತಾ ಇದ್ದಾರೆ, ಹೊಸ ನಿಯಮಗಳನ್ನ ತರ್ತಾ ಇದ್ದಾರೆ. ಇದರಿಂದ ಅವ್ರಿಗೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗುತ್ತೆ, ಕ್ಯಾನ್ಸಲೇಷನ್ ಆದ್ರೆ ಇವ್ರಿಗೆ ದುಡ್ಡು ಉಳಿಯುತ್ತೆ ಅನ್ನೋ ಥರ ಎಲ್ಲ ಟೀಕೆ ಮಾಡ್ತಾ ಇದ್ದಾರೆ. ಅದೆಲ್ಲ ಇದ್ದಿದ್ದೆ ಕಾಮನ್, ನಾವೇನು ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಅಭಿಪ್ರಾಯ ಏನು, ಈ ರೀತಿ ರೂಲ್ಸ್ ತಂದಿರೋದ ನಿಮ್ಮ ಅಭಿಪ್ರಾಯ ಏನು ಕಮೆಂಟಲ್ಲಿ ತಿಳಿಸಿ. ಇದು ಒಳ್ಳೆ ಕೆಲಸನ ಅಥವಾ ಬೇಡ, ಪಾಡೋರೇನೋ ಮಾಡ್ಕೊಳ್ಳಿ ಅಂತ ಇದ್ರು ಓಕೆನಾ, ಅಥವಾ ರೂಲ್ಸ್ ಮಾಡಿದ್ದು ಒಳ್ಳೇದಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಒಂದು ಹೊಸ ಅಪ್ಡೇಟು. ಸೊ ಏನೇ ಅಪ್ಡೇಟ್ಸ್ ಬಂದರೂ, ಸಣ್ಣ ಪುಟ್ಟ ಅಪ್ಡೇಟ್ಸ್ ಬಂದರೂ ನಾನು ಚಾನಲಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.